siddaramaiah ವಿರುದ್ಧ ಪ್ರತಿಭಟನೆ ಮಾಡ್ತಾ ಇರುವಂತದ್ದು, ಏನಾದ್ರೂ ಅವ್ರು ರಾಜೀನಾಮೆ ಕೊಡ್ತಾರ, ಸರ್ಕಾರ ಪತನ ಆಗುತ್ತಾ?
ರಾಜೀನಾಮೆ ಕೊಡಲೇಬೇಕು ಅನ್ನೋದು ನಮ್ಮ ಒಕ್ಕರ್ಲ ಹೋರಾಟದ ವಿಷಯ ಇವಾಗ ಇರೋದು.
ಈ ಸರ್ಕಾರನ ಕಿತ್ತು ಯಾವುದೇ ಒಂದು ಬಿ ಜೆ ಪಿ ಕಾರ್ಯಕರ್ತರು ಕೂಡ ವಿಶ್ರಮಿಸೋದಿಲ್ಲ.
ಏನು ಇವರು ಐದು ಸ್ಕೀಮನ್ನು ಗ್ಯಾರಂಟಿಗಳನ್ನು ಕೊಟ್ಟು ಜನರಿಗೆ, ಜನರಿಂದ ಜನರಿಗಾಗಿ, ಜನರಿಗೋಸ್ಕರ ಅಂತ ಹೇಳಿದ್ರು. ಜನರಿಂದ ಜನರಿಗಾಗಿ ಅಲ್ಲ, ಜನರ ದುಡ್ಡನ್ನು ಇವರು ಜೋಬಲ್ಲಿ ಹಾಕೊಳಕ್ಕೆ ಬಂದಿದ್ದಾರೆ.
ಇವತ್ತು ಮೈಸೂರು ಚಲೋ ಪಾದಯಾತ್ರೆ ಎರಡನೇ ದಿನ ನಡೀತಾ ಇದೆ. ಈಗ ಪಾದಯಾತ್ರೆಗೆ ಬಂದಿರುವಂತಹ ಕಾರ್ಯಕರ್ತರು ನಮ್ಮ ಜೊತೆ, ಬನ್ನಿ ಮಾತಾಡ್ಸೋಣ. ನಿಮ್ಮ ಹೆಸರು?
ಪ್ರಕಾಶ್ ಅಂತ ಹೇಳ್ಬಿಟ್ಟು.
ಎಲ್ಲಿಂದ ಬಂದಿದ್ದೀರಾ?
ರಾಮನಗರ.
ರಾಮನಗರ. ಓಕೆ, ಏನು ಈ ಒಂದು ವಾರ ಏನು ನಡೆಯುತ್ತೋ, ಏಳು ದಿನ ಪೂರ್ತಿ ಇರ್ತೀರಾ ಅಥವಾ ಇವತ್ತೇನಾ?
ಏಳು ದಿನನೂ ಇರ್ತೀವಿ.
ಏಳು ದಿನನೂ ಇರ್ತೀರಾ?
ಇರ್ತೀವಿ.
ಹಾಗಾದ್ರೆ ನಿನ್ನೆಯಿಂದಲೂ ಇದ್ದೀರಾ?
ನಿನ್ನೆಯಿಂದ ಏನಿದ್ದೀವಿ.
ಸರಿ, ನೀವು?
ನಾವು ಶಿಡ್ಲಘಟ್ಟದಿಂದ ಬಂದಿದ್ದೀವಿ. ಶಿಡ್ಲಘಟ್ಟ ನಗರ ಪ್ರಧಾನ ಕಾರ್ಯದರ್ಶಿ ಬೈ ಬಿ ಜೆ ಪಿ. ನಾವು ಇವತ್ತು ಸೇರ್ಕೊಂಡಿದ್ದೀವಿ. ಇನ್ನು ಆರು ದಿನ ನಾವು ಇಲ್ಲೇ ಇದ್ದು ನಾ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗ್ತಾ ಸರ್ಕಾರ ಏನು ಭ್ರಷ್ಟಾಚಾರ ಮಾಡಿದೆ ಅದನ್ನು ವಿರೋಧಿಸುವಂಥ ಕಾರ್ಯಕ್ಕೆ ನಾವೆಲ್ಲ ಜ ಸೇರಿ ವಿಜೇಂದ್ರಣ್ಣ ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದೀವಿ.
ಈಗ siddaramaiah ವಿರುದ್ಧ ಪ್ರತಿಭಟನೆ ಮಾಡ್ತಾ ಇರುವಂತದ್ದು, ಏನಾದ್ರೂ ಅವ್ರು ರಾಜೀನಾಮೆ ಕೊಡ್ತಾರ, ಸರ್ಕಾರ ಪತನ ಆಗುತ್ತಾ? ನೀವೇನು?
ರಾಜೀನಾಮೆ ಕೊಡಲೇಬೇಕು ಅನ್ನೋದು ನಮ್ಮ ಒಕ್ಕರ್ಲ ಹೋರಾಟದ ವಿಷಯ ಇವಾಗ ಇರೋದು. ಅದು ಅವ್ರಿಗೆ ಬಿಟ್ಟಿರೋದು, ಅವ್ರನ್ನ ಅವ್ರು ಯಾವ್ದು ಅದನ್ನ ಸಮರ್ಥನೆ ಮಾಡ್ಕೊತಾರೆ ಅನ್ನೋದು ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಆದರೆ ನಮ್ಮ ಹೋರಾಟ ಏನಿದೆ ಜನ ಜನರ ಪರವಾಗಿ, ಜನರಿಗೋಸ್ಕರ ಏನಿದೆ ಈ ಹೋರಾಟ ಇದು ಮುಂದೆನೂ ನಡೆಯುತ್ತಾನೆ ಇರುತ್ತೆ, ಈಗಲೂ ನಡೀತಾನೆ ಇರ್ತೈತೆ.
ನಿನ್ನೆ ವಿಜಯ ಉದ್ಘಾಟನೆ ಆದಾಗಿಂದ ಏಳು ದಿನಗಳ ಕಾಲ ಪಾದಯಾತ್ರೆ ಮಾಡ್ತೀವಿ. ಏನಿವತ್ತು ಸಾರ್ವಜನಿಕರಿಗೆ ಗೊತ್ತಂತ ಏನು ಟೋಪಿ ಒಂದು ಗ್ಯಾರಂಟಿ ಆಧಾರಗಳ ಮೇಲೆ ಬಂದಂಥ ಸರ್ಕಾರ ಇವತ್ತು ಸಾಮಾನ್ಯ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಏನು ಮೀಸಲಿಟ್ಟಂಥ ಹಣವನ್ನು ನುಂಗಿ ನೀರು ಕುಡಿದಿದೆ. ಅದೇ ರೀತಿಯಾಗಿ ಮೈಸೂರಿನ ಏನು ಮೂಡಾದಲ್ಲಿ ಭ್ರಷ್ಟಾಚಾರ ನಡೆದಿದೆ, ಇದಕ್ಕೆ ಸಿ ಎಂ ಅವರೇ ನೇರ ಹೊಣೆಗಾರಿಕೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರಣ್ಣವರ ನೇತೃತ್ವದಲ್ಲಿ ಇವತ್ತು ನಾವು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ. ಈ ಪಾದಯಾತ್ರೆ ಯಶಸ್ವಿ ಆಗುತ್ತೆ. ಅವ್ರು ರಾಜೀನಾಮೆ ಕೊಟ್ಟೇ ಕೊಡ್ತಾರೆ. ಕೊಡಲಿಲ್ಲ ಅಂದರೆ ಅವ್ರು ಕೊಡೋವರೆಗೂ ಈ ಸರ್ಕಾರನ ಕಿತ್ತು ಯಾವುದೇ ಒಂದು ಬಿ ಜೆ ಪಿ ಕಾರ್ಯಕರ್ತರು ಕೂಡ ವಿಶ್ರಮಿಸೋದಿಲ್ಲ. ಈ ಒಂದು ಹೋರಾಟ ಹಿಂಗೆ ಮುಂದುವರಿಯುತ್ತೆ.
ಏನು ಇವರು ಐದು ಸ್ಕೀಮನ್ನು ಗ್ಯಾರಂಟಿಗಳನ್ನು ಕೊಟ್ಟು ಜನರಿಗೆ, ಜನರಿಂದ ಜನರಿಗಾಗಿ, ಜನರಿಗೋಸ್ಕರ ಅಂತ ಹೇಳಿದ್ರು. ಜನರಿಂದ ಜನರಿಗಾಗಿ ಅಲ್ಲ, ಜನರ ದುಡ್ಡನ್ನು ಇವರು ಜೋಬಲ್ಲಿ ಹಾಕೊಳಕ್ಕೆ ಬಂದಿದ್ದಾರೆ. ಅದರಲ್ಲಿ ವಾಲ್ಮೀಕಿ ಹಗರಣ, ವಾಲ್ಮೀಕಿ ಏನು ಎಸ್ ಟಿ ಜನಾಂಗ ಸಂಬಂಧಪಟ್ಟ ನೂರ ಎಂಬತ್ತೇಳು ಕೋಟಿಯನ್ನು ಏನು ಬೇರೆ ರಾಜ್ಯಕ್ಕೆ ಎಂದು ಇನ್ನೂರು ಅಕೌಂಟ್ ಓಪನ್ ಮಾಡಿ ಎಲ್ಲರ ಅಮೌಂಟನ್ನು ಬೇರೆ ಡ್ರಾ ಮಾಡ್ಕೊಂಡು ಈ ರೀತಿಯಾಗಿ ಹಗರಣ ಮಾಡಿ ಇವರ ಕಾಲ ಐದು ವರ್ಷಗಳು ಏನು ಮಾಡ್ತಾರೆ ಅಂದರೆ ಇವರ ಜೋಬ್ ತುಂಬಿಸ್ಕೊಂಡು ಇವರ ಮಕ್ಕಳು ಮೊಮ್ಮಕ್ಕಳು ಬೆಳಕ್ಕೆ ಆಸ್ತಿ ಮಾಡ್ಕೊಂತಾರೆ ಹೊರತು ಜನ ಹಿತಕ್ಕಾಗಿ ಬಂದಿಲ್ಲ. ಅಬ್ಸರ್ವ್ ಮಾಡ್ಬೋದು, ಎಲ್ಲ ಬೆಲೆ ಏರಿಕೆ ಆಗಿದೆ. ದಿನ ದಿನನಿತ್ಯ ವಸ್ತುಗಳಾಗಿರ್ಬೋದು, ಪೆಟ್ರೋಲ್ ಬೆಲೆ ಆಗಿರ್ಬೋದು, ಸ್ಟೇಟ್ ಕಡ ಸೆಂಟ್ರಲಲ್ಲಿ ಕಡಿಮೆ ಮಾಡಿದ್ರೆ ಸ್ಟೇಟ್ ಜಾಸ್ತಿ ಮಾಡ್ತಾ ಇದ್ದಾರೆ. ಅದು ಜನ ಹಿತಕ್ಕಾಗಿ ಬಯಸ್ತಾ ಇದ್ದಾರೆ ಇಲ್ಲ, ಅದನ್ನು ನಾವು ಗಮನಿಸಬೇಕಾಗುತ್ತೆ. ನಿಜವಾದಂಥ ಪ್ರಜ್ಞಾವಂತ ಮತದಾರರು ಮುಂದೆ ಇವರು ತಕ್ಕ ಪಾಠ ಕಲಿಸ್ತಾರೆ. siddaramaiah ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡಬೇಕಾಗುತ್ತೆ. ಯಾಕಂದ್ರೆ ವಿರೋಧ ಪಕ್ಷದಲ್ಲಿದ್ದಾಗ ಬಿಜೆಪಿಯವರು ರಾಜೀನಾಮೆ ಕೊಡಬೇಕು, ಯಡಿಯೂರಪ್ಪ ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ಇದ್ರಲ್ಲ, ಈಗ ಅವರು ರಾಜೀನಾಮೆ ಕೊಡೋಕ್ಕೆ ಅವ್ರಿಗೆ ಆ ಮನಸ್ಸು ಬರ್ತಾ ಇಲ್ವಾ? ಅದಕ್ಕೆ ಯಾಕೆಂದ್ರೆ ಅಧಿಕಾರದ ವ್ಯಾಮೋಹ, ಹಣದ ವ್ಯಾಮೋಹ ಇದೆ, ಅದರಿಂದ ಅವರು ರಾಜೀನಾಮೆ ಕೊಡಕ್ಕೆ ಹೋಗ್ತಾ ಇಲ್ಲ. ಈಗ ಏನು ಮಿನಿಸ್ಟರ್ ಆಗಿದ್ರು ನಾಗೇಂದ್ರ ಅವ್ರನ್ನ ಅದು ಹೋರಾಟ ಮಾಡೋದಕ್ಕೆ ರಾಜೀನಾಮೆ ಕೊಡಿಸ್ರು. ಅವ್ರ ಪರವಾಗಿ ಸಮರ್ಥನೆ ಮಾಡ್ಕೊಂತಿದ್ದೆ ಹೊರತು ಅವರು ತಪ್ಪಿತಸ್ಥರು ಅಂತ ಎಲ್ಲೂ ಒಪ್ಕೊಂತ ಇಲ್ಲ. ಯಾಕೆಂದ್ರೆ ಕುಂಬಳಕಾಯಿ ಕಾಳು ಎಗರ್ ಎಗಲು ಮುಟ್ಕೊಂಡು ನೋಡ್ಕೊಂಡಂಗೆ ಏನು ಆವೇಶವಾಗಿ ಆ ಸೆಷನಲ್ಲಿ ಮಾತಾಡ್ತಾರೆ ಅಂದ್ರೆ, ಯಾಕೆ ನೀವು ತಪ್ಪು ಮಾಡಿಲ್ವಲ್ಲ ತಗೊಳ್ಳಿ, ಎಲ್ಲ ವೆರಿಫಿಕೇಶನ್ ಮಾಡಿ ಎನ್ಕ್ವೈರಿ ಮಾಡಿ ಅಂತ ಹೇಳ್ಬೋದಲ್ಲ, ಯಾಕೆ ಹೇಳೋದಿಲ್ಲ ಅಂದ್ರೆ ಆ ಆಗ್ತಾ ಇದೆ.
ತನಿಖೆ ಆಗ್ತಿದೆಯಲ್ಲ, ತನಿಖೆ ಆಗ್ತಿದೆಯಲ್ಲ,
ಆದ್ರೆ ತನಿಖೆಯನ್ನು ಯಾವ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ? ಎಸ್ ಐ ಟಿ ಯಾರು ಅವ್ರ ಕಡೆಯವರೇ, ಅವ್ರು ಹೇಳ್ದಂಗೆ ರಿಪೋರ್ಟ್ ಬರುತ್ತೆ, ಕರೆಕ್ಟ್ ತಾನೆ? S I T special investigation team ಅಂತ, ಅದೇ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಲ್ಲ, ಅವರ ಪರವಾಗಿ ಬರುವಂತ ಟೀಮನ್ನು ಮಾಡ್ಕೊಂಡಿದ್ದಾರೆ. ಈಗ ಸೆಷನ್ ಅಲ್ಲಿ ಯಾವುದು ಮೂಡ ಹಗರಣ ಬಗ್ಗೆ ಯಾಕೆ ಅವರು ಪರ್ಮಿಷನ್ ಕೊಡ್ಲಿಲ್ಲ? ಅಲ್ಲಿ ಕರೆಕ್ಟ್ ಯಾಕೆ ಕೊಡ್ಲಿಲ್ಲ ಅಂದ್ರೆ ಸ್ವಂತ ಅವ್ರ ಪರ ಅವ್ರಿಗೆ ಅದು ಸೈಟನ್ನು ಮಾಡ್ಕೊಂಡಿದ್ದಾರೆ. ಅದನ್ನು ಯಾಕೆ ತನಿಖೆ ಮಾಡ್ಕೊಡ್ತಾ ಇಲ್ಲ ಅವರು? ನಾವು ಮಾಡ್ತೀವಿ ಮಾಡ್ತೀವಿ ಅಂತ ಮುಂದೆ ಆಗ್ತಾ ಇದ್ದಾರೆ ಹೊರತು ಇದಕ್ಕೆ ವಿರೋಧವಾಗಿ ನಮ್ಮ ರಾಜ್ಯಾಧ್ಯಕ್ಷ ವಿಜಯ ವಿಜಯೇಂದ್ರನವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಇದು ಐತಿ ಐತಿಹಾಸಿಕವಾದ ಪಾದಯಾತ್ರೆ ಆಗುತ್ತೆ. ಈ ಏಳು ದಿನ ಒಳಗಡೆ ರಾಜೀನಾಮೆ ಕೊಡುವಂಥ ಸಂದರ್ಭ ಬಂದೇ ಬರುತ್ತೆ. ಯಾಕಂದ್ರೆ ನಾವು ನಮ್ಮ ಜೆ ಡಿ ಎಸ್ ಆಗಲಿ ಬಿಜೆಪಿ ಅವರಲ್ಲ, ಅವರ ಪಕ್ಷದವರೇ ಅವರನ್ನ ಇಳಿಸ್ತಾರೆ, ಇದು ಸತ್ಯ. ಯಾಕಂದ್ರೆ ಬೇರೆಯವರು ಸಿ ಎಂ ಆಗ್ಬೇಕು ಅಂತಿದ್ದಾರೆ, ಅದಕ್ಕೋಸ್ಕರ ಅವರೇ ಇದನ್ನೆಲ್ಲ ದಾಖಲಾತಿ ಕೊಟ್ಟಿರೋದು ಅವರೇ.
ಯಾರು ಸಿ ಎಂ ಆಗ್ಬೋದು next?
Sir D K Shivakumar ಆಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು. ಆದರೆ ಅವರಲ್ಲೇ ಒಳ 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 ಜಗಳ ಇರೋದ್ರಿಂದ siddaramaiah ಇಳಿಸುವಂಥ ಚಾನ್ಸಸ್ ಇದೆ. ಹಂಡ್ರೆಡ್ ಪರ್ಸೆಂಟ್ ಅವ್ರು ಇಳಿತಾರೆ. ಮತ್ತು ನಮಗೆ ಬೇಕಾಗಿರೋದು ಜನಪರ ಸರ್ಕಾರ, ಯಾವುದೇ ಪಕ್ಷ ಆಗಲಿ. ನಾನು ಬಿಜೆಪಿ ಪರವಾಗಿ ಹೇಳ್ತಾ ಇದ್ದೀನಿ, ಬಿಜೆಪಿ ಸರ್ಕಾರ, ಎನ್ ಡಿ ಎ ಸರ್ಕಾರ ಮುಂದೆ ಬಂದೇ ಬರುತ್ತೆ. ಈ ಜನ ಜನಪರ ಕಾರ್ಯಕ್ರಮಗಳನ್ನು ಮಾಡೇ ಮಾಡ್ತಾರೆ, ಇದು ಸತ್ಯ. ಎಲ್ಲ ನನ್ಗೆ ಗೊತ್ತಿಲ್ಲ ಮಾಡೋದೆಲ್ಲ, ನಾನು ಹೇಳ್ತಿರೋದನ್ನ ಜನ ಮಾತಾಡ್ತಾ ಇರೋದು ಮಾಹಿತಿ ನೋಡಿದ್ದೀವಿ ಮತ್ತು ಮಾಧ್ಯಮಗಳಿಗೆ ಬರ್ತಾ ಇರೋದು ನಾನು ಓದಿದ್ದೀವಿ. ಸೊ ಆ ರೀತಿಯಾಗಿ ಅವರಲ್ಲೇ ಒಳ ಜಗಳ ಇದ್ದು ಮೂರನೇ ಇಬ್ಬರ ಜಗಳ ಮೂರನೇ ಲಾಭ ಅಂದಂಗೆ ನಮ್ಮ ಪಕ್ಷಕ್ಕೆ ಲಾಭ ಆಗುತ್ತೆ, ಇದು ಸತ್ಯ.
ಅಂದ್ರೆ ಸ್ವಪಕ್ಷದಲ್ಲೇ ಜಗಳ ಇರೋದ್ರಿಂದ ಅವ್ರ ಸ್ವಪಕ್ಷದ ಜಗಳ ಈ ಒಂದು ಬಿಜೆಪಿ ಜೆಡಿಎಸ್ಗೆ ಲಾಭ ಆಗುತ್ತೆ.
ಎಸ್, ಇಬ್ಬರ ಜಗಳ ಮೂರನೇ ಮೂರನೇ ಲಾಭ ಇದೆಯಲ್ಲ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಆದ್ರೆ ನಾವು ಬಂದ ನಮ್ಮ ಸರ್ಕಾರ ಬಂದರೆ ಹಂಡ್ರೆಡ್ ಪರ್ಸೆಂಟು ಕುಮಾರಣ್ಣವ್ರು ಇರ್ಬೋದು, ನಮ್ಮ ವಿಜಯೇಂದ್ರಣ್ಣ ಇರ್ಬೋದು, ರೈತರ ಪರವಾಗಿ, ಜನ ಪರವಾಗಿ, ಮಹಿಳೆಯರ ಪರವಾಗಿ, ದೀನ ದಲಿತರ ಪರವಾಗಿ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ನಿದರ್ಶನ ನಾವು ನೋಡಿದ್ದೀವಿ. ಇಪ್ಪತ್ತು ತಿಂಗಳ ಸರ್ಕಾರ ಮಾಡಿರುವಂಥ ಯಡಿಯೂರಪ್ಪನವರು, ಕುಮಾರಣ್ಣವರು, ಆ ರೀತಿಯಾಗಿ ಮಾದರಿ ಸರ್ಕಾರ ಬೇಕು ಅಂತ ಜನ ಬಯಸ್ತಾ ಇದ್ದಾರೆ. ಸೊ ಆ ರೀತಿ ಸರ್ಕಾರ ಬಂದೇ ಬರುತ್ತೆ. ಸೂರ್ಯಚಂದ್ರ ಏನಿರೋ ಸತ್ಯನೋ ನಮ್ಮ B J P J D S ಸರ್ಕಾರ ಬಸ್ ಅದೇ ಸತ್ಯ.
ಅಲ್ಲ ಸರ್, ಈಗ ಡಿ ಕೆ ಶಿವಕುಮಾರ್ ಅವರೇ siddaramaiah ಪರ ನಿಂತಿದಾರಲ್ಲ ದಾಖಲೆಗಳನ್ನ ಇಟ್ಕೊಂಡು.
ಮೇಡಮ್, ಸಮರ್ಥನೆ ಮಾಡ್ಕೊಂಡು ಮುಂದೆ ತಳ್ಳಿಬಿಟ್ಟು ನಾನಲ್ಲ ಅಂದಂಗೆ ಆಯ್ತು ಕೆಲಸ. ಸೊ ಮಗಳ ಮಗುನ ಗಿಲ್ಬಿಟ್ಟು ನಾನು ಅದನ್ನ ಮಗು ಗಿಲ್ಲ, ಮತ್ತೆ ಮತ್ತೆ ಮಗುನ ತೊಟ್ಲು ತುಳ ತೂಗೋದು ಹಾಗೆ ಆಗಿದೆ. ಎಲ್ಲರಿಗೂ ಗೊತ್ತಿದೆ, ಹಂಗೆ ಉಣ್ಗೆ ಕನ್ನಡಿ ಏನು ಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತಿರೋದ್ರಿಂದ. ಸೊ ಈ ಪ್ರತಿಭಟನೆ ಮಾಡಿ ಈ ಏಳು ದಿನ ಒಳಗಡೆ ಹಂಡ್ರೆಡ್ ಪರ್ಸೆಂಟ್ ರಾಜೀನಾಮೆ ಕೊಡುವಂಥ ಸಂದರ್ಭ ಬಂದೇ ಬರುತ್ತೆ.
ಸೊ ಇದುವರೆಗೂ ಬೆಂಗಳೂರು ಶಿಡ್ಲಘಟ್ಟದಿಂದ ನಾವು ಇಲ್ಲಿವರೆಗೂ ಬಂದಿದ್ದೀವಿ ಏನಕ್ಕೆ ಅಂತಂದರೆ ಭ್ರಷ್ಟಾಚಾರನ ನಿಲ್ಲಿಸ್ಬೇಕು ಅಂತ ಅವರು ಡಿ ಕೆ ಶಿವಕುಮಾರ್ ಅವರೆಲ್ಲ ನಿಲ್ಲಿಸ್ಬೇಕು ಅಂತ. ಹೆಣ್ಮಕ್ಳಿಗೆ ಎಲ್ಲ ಎರಡು ಸಾವಿರ ಹಾಕ್ತೀನಿ ಅಂತ ಹೇಳಿ ಇದು ಮಾಡಿದ್ದಾರೆ, ಏನಕ್ಕೂ ಪ್ರಯೋಜನ ಬೇಡ. ಅದನ್ನೆಲ್ಲ ಅವ್ರು ನಿಲ್ಲಿಸ್ಬಿಟ್ಟು ಎಲ್ಲಿ ಅಹಿಂಸೆ ನಡೀತಾ ಇದೆಯೋ ಅದನ್ನು ಅವರೆಲ್ಲ ನಿಲ್ಲಿಸ್ಬೇಕು, ಆಯಿತಾ? ಆದ್ದರಿಂದ ನಮಗೆಲ್ಲ ಹೆಣ್ಮಕ್ಳಿಗೆ ಒಳ್ಳೇದಾಗುತ್ತೆ. ಇದು ಎಲ್ಲಿವರೆಗೂ ನಿಲ್ಲಿಸುತ್ತೋ ಅಲ್ಲಿವರೆಗೂ ನಾವು ಹೋರಾಡ್ತೀವಿ. ಅವ್ರು ನಿಲ್ಲಿಸೋ ತನಕ ನಾವು ಎಲ್ಲೂ ನಾವು ಈ ಪಾದಯಾತ್ರೆ ಮಾಡಬೇಕು ಅಂತಾನೆ ಬಂದಿದ್ದೀವಿ. ವಿಜಯೇಂದ್ರಣ್ಣ ಅವ್ರ ಜೊತೆಗೆ ಬಂದಿರೋದು. ಅದಕ್ಕೋಸ್ಕರ ನಮ್ಮ ಅಣ್ಣವರೆಲ್ಲ ಬಂದಿದ್ದಾರೆ. ಸಿಕಲ್ ರಾಮಚಂದ್ರಣ್ಣವರು, ಆನಂದ್ ಗೌಡ್ರು, ನಮ್ಮ ಇಡೀ ಶಿಡ್ಲಘಟ್ಟ ತಾಲೂಕಿನಿಂದ ತುಂಬಾ ಜನಗಳು ಬಂದಿದ್ದೀವಿ. ಇದು ಭ್ರಷ್ಟಾಚಾರ ನಿಲ್ಲೋವರೆಗೂ ನಾವು ಪಾದಯಾತ್ರೆ ನಾವು ಮಾಡೇ ಮಾಡ್ತೀವಿ.
ಆ, ಹೆಣ್ಮಕ್ಳಿಗೆ ಗ್ಯಾರಂಟಿಗಳಿಂದ ಉಪಯೋಗ ಆಗಿಲ್ವಾ?
ಅದು ತಗೊಂಡಿರೋರ್ಗೆ ಉಪಯೋಗ ಆಗಿರುತ್ತೆ, ನಾವು ಅದ್ರ ಬಗ್ಗೆ ಹೇಳೋಕ್ಕಾಗೋದಿಲ್ಲ. ಈ ಒಂದು ಪಾದಯಾತ್ರೆ ಏಳು ದಿವಸನ ನಿರಂತರವಾಗಿ ಇಟ್ಟಿದ್ದಾರೆ. ನಾವು ಏಳು ದಿವಸನೂ ಬಿಡದೆ ನಾವು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತೀವಿ. ಈ ಹೋರಾಟವನ್ನು ನಿಲ್ಲಿಸಲ್ಲ. ಏಳು ದಿವಸನೂ ನಾವು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.